ನವೋದಯ ಶಿಕ್ಷಣ ಸಂಸ್ಥೆಯ ಕೋಶಾಧ್ಯಕ್ಷ ಲಾಯರ್ ಜಲೇಂದ್ರ ಹುಟ್ಟುಹಬ್ಬವನ್ನು ಚನ್ನರಾಯಪಟ್ಟಣದಲ್ಲಿ ಉದ್ಯಮಿ ಮರುವನಹಳ್ಳಿ ದೇವರಾಜ್ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ವೇಳೆ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಂಆರ್ ಮಂಜುನಾಥ್, ನವೋದಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷ ಮೊರಾರ್ಜಿ ಮಂಜಣ್ಣ, ಸಹ ಕಾರ್ಯದರ್ಶಿ ಸಂತೋಷ್, ನಿರ್ದೇಶಕ ಕಾಳೇನಹಳ್ಳಿ ಆನಂದ್, ಕಲಸಿಂದ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಉಪಾಧ್ಯಕ್ಷ ಮಂಜೇಗೌಡ ಹಾಗೂ ಬಿಎಸ್ ಮಂಜು ಮೊದಲಾದವರು ಉಪಸ್ಥಿತರಿದ್ದರು. ಇದೇ ವೇಳೆ ಉದ್ಯಮಿ ಮರುವನಹಳ್ಳಿ ದೇವರಾಜ್ ಅವರಿಗೆ ಮರುವನಹಳ್ಳಿ ಯುವಕರು ರಜತ ಸಾಯಿಬಾಬಾರ ಭಾವಚಿತ್ರ ನೀಡಿ ಗೌರವಿಸಿದರು.
ಕಟ್ ಮಾಡೋಣ. ಕಟ್ ಮಾಡ.
ನೀನ್ ಹಾಕೋ ತಗೋ, ಹಾಕೋ ಹಾಕೋ.
ಏ, ಹಾಕಿದ್ರು ಅವ್ರು ಹಾಕಿದ್ರು.
ಹಾಕಿದ್ರು. ಏನು ಬರಲ್ಲ, ಬರಲ್ಲ.
ಅದು ಕೆಂಪೇಗೌಡ ಸೇರ್ಸೋದಾಗೆ ಬುಡಣ ಯಾವೇ.
ಮುಂಚೆನೆ ಯಾವ್ದೋ ಇದಕ್ಕೆ. ಹಾ, ಹೌದಾ?
ತೆಗೆಯೋಣ. ಇದ್ರಲ್ಲೇ ಬಿಟ್ಬಿಡಿ ಸಾಕು. ಹಂಗೆ ಇಟ್ಕೊಂಬಿಡಿ ಸಾಕು, ಎಲ್ಲ ಇಟ್ಕೊಂಬಿಡಿ. ಲಾಯರ್ ಜಲೇಂದ್ರ ಕುಮಾರ್ ಅವರ ಜನ್ಮದಿನ ಆಚರಣೆಯನ್ನು ಸನ್ಮಾನ್ಯ ಶ್ರೀ ಮರುವನಹಳ್ಳಿ ದೇವರಾಜಣ್ಣ ಬ್ಲೂ ಲೈನ್ಸ್ ಮಾಲೀಕರ ಸಮ್ಮುಖದಲ್ಲಿ ಅವರ ಸ್ನೇಹಿತರ ಕೂಡಿ ಅವರನ್ನ ಜನ್ಮ ಆಚರಿಸಲಾಗಿದೆ. ಲಾಯರ್ ವೃತ್ತಿಯಲ್ಲಿ ತುಂಬಾ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದು, ಅದರ ಪ್ರತಿಫಲವಾಗಿ ನವೋದಯ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಅವರ ಪತ್ನಿ ಮತ್ತು ಮಕ್ಕಳಿಗೆ ಆ ಆಯುಸ್ಸು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಮಯದಲ್ಲಿ ಪ್ರಾರ್ಥಿಸ್ತೀನಿ.
ಅಸಹಾಯಕರಿಗೆ ಮತ್ತು ಯಾರು ತೊಂದರೆ ಇರ್ತಾರೆ ಅವರಿಗೆಲ್ಲ ಬಂದು ಉಚಿತ ಕಾನೂನು ನೆರವು ಮತ್ತು ನಮ್ಮ ನವೋದಯ ಸಂಸ್ಥೆಯಲ್ಲಿ ಆ, ನಿರ್ದೇಶಕರ ಆಯ್ಕೆಯಾಗಿ ಕೋಶಾಧ್ಯಕ್ಷರಾಗಿ ಅಲ್ಲಿ ಉತ್ತಮ ಸ- ಸೇವೆ ಸಲ್ಲಿಸ್ತಾ ಇರೋ ನಮ್ಮ ಜಲೇಂದ್ರ ಕುಮಾರ್ ಅವರಿಗೆ ಇವತ್ತರ ಜನ್ಮದಿನ. ಆದ್ದರಿಂದ ನಮ್ಮ ಬ್ಲೂ ಲೈನ್ಸ್ ಮಾಲೀಕರು ಮತ್ತು ಸಮಾಜ ಸೇವಕರಾದ ದೇವರಾಜಣ್ಣವರ ಅಭಿಮಾನಿ ಬಳಗ ಎಲ್ಲ ಸೇರ್ಕೊಂಡು ಅವರಿಗೆ ಈ ದಿವಸ ಹುಟ್ಟುಹಬ್ಬನ ಆಚರಿಸ್ತಾ ಇದ್ವಿ. ಆ ದೇವರು ಆಯುರ್ ಆಯುರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತೀವಿ.